ಯಾಕಂದ್ರೆ ಇವತ್ತು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಸಣ್ಣ ನೀರಾವರಿ ಇಲಾಖೆಯಲ್ಲಿ ವಿಶೇಷವಾದಂತಹ ಒಂದು ಯೋಜನೆಯನ್ನ ನಾವು ತಯಾರು ಮಾಡಿದ್ದೀವಿ. ಏನು ಇವತ್ತು ಭಕ್ತರಳ್ಳಿ ಅರಸಿನಕೆರೆ ಕೆರೆಯನ್ನ ಸಾಮರ್ಥ್ಯವನ್ನ ಜಾಸ್ತಿ ಮಾಡಬೇಕು ಅಂತ ಹೇಳಿ ಏನು ಈ ಕೆರೆ ಕೆಳಗಿನ ಭಾಗದಲ್ಲಿ ಒಂದು ಮುನ್ನೂರ ಐವತ್ತು ಮೀಟರ್ ಕೆಳಗಡೆ ನಾವು ಮತ್ತೊಂದು ಕೆರೆ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಆಲೋಚನೆ ನಾನು ಮಂತ್ರಿಯಾದ ತಕ್ಷಣ ಇದಕ್ಕೆ ಗಮನ ಕೊಡುವಂಥದ್ದು ಮಾಡಿ ಈಗ ಮೂವತ್ತಾರು ಕೋಟಿ ರೂಪಾಯಿ ನಾವು ಮಂಜೂರು ಮಾಡಿದ್ದೀವಿ. ಟೆಂಡರ್ ಪ್ರಕ್ರಿಯೆ ನಡೀತಾ ಇದೆ, ಪ್ರಾರಂಭ ಆಗಿದೆ. ಇದರಲ್ಲಿ ಭೂಸ್ವಾಧೀನ ಪ್ರಕ್ರಿಯೆಗೆ ಹದಿನಾರು ಕೋಟಿ ರೂಪಾಯಿ ತೆಗೆದಿಟ್ಟಿದ್ದೀವಿ. ಇಪ್ಪತ್ತು ಕೋಟಿಯಲ್ಲಿ ಮತ್ತ ಮತ್ತಷ್ಟು ದೊಡ್ಡದಾಗಿ ಇವತ್ತು ಏನು ಇವತ್ತು ಮೂವತ್ತೇಳು ಎಂ ಸಿ ಎಫ್ ಟಿ ಇದೆ. ಏ ಮಂಜು ಅಂತ ಐಪೇನೆ ಬಸ್ತಾಣವ, ಇದರ ಎರಡು ಪಟ್ಟು ಜಾಸ್ತಿ ಅಂದ್ರೆ ನಾಳೆ ಇದು ಮತ್ತು ಅದು ಎರಡು ಸೇರಿದ್ರೆ ನೂರು M C F T, hundred billion cubic feet ಅಷ್ಟು ನೀರು ಶೇಖರಣೆ ಮಾಡ್ತಕ್ಕಂಥ ಕೆಲಸಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾವುದು ಇದರಲ್ಲಿ ಉತ್ತಮ ಅಂತಕ್ಕಂಥದ್ದು ನೋಡಿ. ಈಗ ನಗರಸಭೆಯಲ್ಲಿ ನಗರೋತ್ಥಾನ ಇತ್ತು ಕಾರ್ಯಕ್ರಮ, ಅದು ನಾವು ನಗರದಲ್ಲಿ ಇರ್ತಕ್ಕಂಥ ರಸ್ತೆಗಳಿಗೆ ಹಾಕ್ಸಿದ್ದೀವಿ. ಅದನ್ನ ತಂದು ಇಲ್ಲಿ ಹಾಕ್ಬಿಟ್ಟು ನಾನು ಮಾಡ್ಬಿಟ್ಟೆ ನಂದು ಯೋಜನೆ ಅಂತ ನಾನು ಹೇಳ್ಕೊಳಕ್ ಹೋಗ್ತಾ ಇಲ್ಲ. ಹೋಗ್ಲಿ, ಇವತ್ತು ಹಲವಾರು ಅಭಿವೃದ್ಧಿ ಕೆಲಸಗಳು ಮಾಡಿದಂಥ ಸಂದರ್ಭದಲ್ಲಿ ಅವ್ರು ಮಾಡಿದ್ರೆ ನಗರಸಭೆಗೆ ಬಂದಂತ ದುಡ್ಡು ಬಂದು ಕೊಟ್ಟಿರುವಂಥದ್ದು ಮಾಡಿದ್ರೆ ಅದು ಅವ್ರು ಮಾಡಿದ್ದಂತೆ. ನಾವೇನಾದ್ರೂ ಇವತ್ತು ಬೇರೆ ಬೇರೆ ಇಲಾಖೆಯಲ್ಲಿ ತಂದು ಮಾಡಿದ್ರೆ ಸಾರ್ವಜನಿಕರ ದುಡ್ಡು ಅದು. ನಾವು ತಂದು ಅಭಿವೃದ್ಧಿ ಕೆಲಸಗಳು ಮಾಡಿರುವಂತದ್ದು ಸಾರ್ವಜನಿಕರ ದುಡ್ಡು. ಸರ್ಕಾರ ಇಡೀ ರಾಜ್ಯದ ಎಲ್ಲಾ ನಗರಸಭೆಗಳಿಗೆ ಕೊಟ್ಟಿರ್ತಕ್ಕಂಥ ನಗರೋತ್ಥಾನ ಯೋಜನೆಯ ದುಡ್ಡಲ್ಲಿ ಇದಕ್ಕೆ ಹಾಕ್ಬಿಟ್ಟು ಬೆನ್ ತಟ್ಕೊಳ್ಳೋದು ಎಷ್ಟು ಸರಿ ಅಂತಕ್ಕಂಥದ್ದನ್ನ ನೀವು ಯೋಚನೆ ಮಾಡಿ. ನಾವು ಆ ರೀತಿ ಮಾಡ್ತಾ ಇಲ್ಲ. ನಗರಸಭೆಗೆ ಏನಾಗಬೇಕು, ಮೂಲಭೂತ ಸೌಲಭ್ಯ, ರಸ್ತೆಗಳೇನಾಗಬೇಕು ಅದನ್ನು ಮಾಡೋದು ಮಾಡ್ತಾ ಇದೀವಿ. ನೆಕ್ಕೊಂದಿ ಕೆರೆ ಸುಮಾರು ಮೂವತ್ತೈದು ಕೋಟಿ ಹಾಕಿಸಿದೆ ನಾನು ಪ್ರಾರಂಭದಲ್ಲಿ. ನಂತರ ಹಲವಾರು ಇಲಾಖೆಗಳವ್ರು ಬಂದು ಅಲ್ಲಿ ಭೂಮಿ ಪರೀಕ್ಷೆ ಮಾಡಿ ಎಲ್ಲ ಮಾಡಿ ಏನೋ ತ್ಯಾಜ್ಯ ನೀರನ್ನ ಬಿಡ್ತಾ ಇದ್ರು ಅದನ್ನೆಲ್ಲ ಡೈವರ್ಟ್ ಮಾಡಿ ಕೆರೆ ಒಳಗೆ ಹೋಗ್ದಿರ ಮಾಡಿ ಆ ಬುಡ್ಡೆ ಗಿಡಗಳೆಲ್ಲ ಸಾಯುವಂಥದಕ್ಕೆ ಮಾಡಿ ಇವತ್ತು ಅದನ್ನ ಒಂದು ರೀತಿ ಪ್ರಯತ್ನ ಮಾಡ್ತಾ ಇದ್ವಿ. ಆದ್ರೆ ರಾಕ್ ಟೆಕ್ನಾಲಜಿ ಕಂಪನಿಯವರು, ರಾಕ್ ಟೆಕ್ನಾಲಜಿ ಸೈನ್ಸ್ ಕಂಪನಿಯವರೆಲ್ಲ ಬಂದು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವರು ಬಂದು ಪರೀಕ್ಷೆ ಮಾಡಿ ಅವರು ಇದು ಇಷ್ಟು ಮೂವತ್ತೈದು ಕೋಟಿ ಸಾಲಲ್ಲ ಅಂತ ಹೇಳಿದಕ್ಕೆ, ಇಲ್ಲಾಂದ್ರೆ ಬಹುತೇಕ ಈಗ ಕೆಲಸ ಶುರುವಾಗಿರ್ತಾರೆ. ಕಡೆಗೆ ಎಂಬತ್ನಾಲ್ಕು ಕೋಟಿ ರೂಪಾಯಿ ಆಗ್ಬೇಕು ಅಂತ ಹೇಳಿ ಅಂದಾಜು ಕೊಟ್ರು. ಈಗ ಎಂಬತ್ನಾಲ್ಕು ಕೋಟಿ ಕೂಡ ಮಂಜೂರು ಮಾಡಿಸಿ ಈಗ ಟೆಂಡರ್ ಪ್ರಕ್ರಿಯೆ ಮುಕ್ತಾಯ ಹಂತದಲ್ಲಿದೆ. ಇವೆಲ್ಲ ಕಾರ್ಯಕ್ರಮಗಳು ಈ ಭಕ್ತರಳ್ಳಿ ಅರಸಿನಕೆರೆಯ ಅಭಿವೃದ್ಧಿ ಕಾರ್ಯಕ್ರಮ, ಏನು ಸಾಮರ್ಥ್ಯ ಜಾಸ್ತಿ ಮಾಡುವಂಥದ್ದು, ನೆಕ್ಕುಂದಿ ಕೆರೆದಿರ್ಬೋದು, H N valley H N valley ಮೂರನೇ ಹಂತ, ಆ ಎಚ್ ಎನ್ ವ್ಯಾಲಿ ಮೂರನೇ ಹಂತದ ಕಾಮಗಾರಿ ಕೂಡ ನಾವು ಇನ್ನೂರ ಮೂವತ್ತೇಳು ಕೋಟಿಯಲ್ಲಿ ಶಿಡ್ಲಘಟ್ಟದಿಂದ ನಲವತ್ತೈದು ಕೆರೆ ಶಿಡ್ಲಘಟ್ಟದಲ್ಲಿ ತುಂಬಿಸಿ ನೂರ ಹತ್ತೊಂಬತ್ತು ಕೆರೆ ಚಿಂತಾಮಣಿ ತಾಲೂಕಲ್ಲಿ, ವಿಶೇಷವಾಗಿ ಅಂಬಾಜಿದುರ್ಗ ಹೋಬಳಿ, ಮುರುಗಮಲ್ಲ ಹೋಬಳಿ, ಮುಗ್ನಾನಹಳ್ಳಿ ಹೋಬಳಿ, ಇಲ್ಲಿ ಕೆರೆಗಳಿಗೆ ತ್ಯಾಜ್ಯ ನೀರನ್ನ ಸಂಸ್ಕರಣೆ ಮಾಡಿರ್ತಕ್ಕಂಥ ನೀರನ್ನ ಅಂತರ್ಜಲ ವೃದ್ಧಿ ಮಾಡುವಂಥದ್ದಕ್ಕೆ, ಪದೇ ಪದೇ ಹೇಳ್ತಾ ಇದ್ದೀನಿ, ಅಂತರ್ಜಲ ವೃದ್ಧಿ ಮಾಡುವಂಥದ್ದಕ್ಕೆ ಯಾವುದೇ ನೇರವಾಗಿ ಕೃಷಿ ಚಟುವಟಿಕೆ ಅಥವಾ ಕುಡಿಯೋಕೆ ಯೋಗ್ಯ ಇಲ್ಲ ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿ, ನಾವು ಅದನ್ನ ಕೇವಲ ಅಂತರ್ಜಲ ವೃದ್ಧಿ ಮಾಡುವಂಥದ್ದಕ್ಕೆ ಈಗಾಗಲೇ ಕೆ ಸಿ ವ್ಯಾಲಿ ಮೊದಲನೇ ಹಂತದಲ್ಲಿ ಆರು ಕೆರೆ ಆಗಿದೆ, ಈಗ ಎರಡನೇ ಹಂತದಲ್ಲಿ ಐವತ್ತು ಕೆರೆ ಆಗ್ತಾ ಇದೆ. ಇದು ಸೇರಿದ್ರೆ ನೀವು ಲೆಕ್ಕ ಹಾಕಿ ನೂರ ಹತ್ತೊಂಬತ್ತು ಒಂದು ಐವತ್ತು, ನೂರ ಅರವತ್ತೊಂಬತ್ತು ಒಂದು ಆರು, ನೂರ ಎಪ್ಪತ್ತೈದು, ಇನ್ನ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಇನ್ನೊಂದು ಹದಿನಾರು ಕೆರೆ ತುಂಬಿಸ್ತಾ ಇದ್ದೀವಿ. ನೂರ ಎಪ್ಪತ್ತೈದು ಒಂದು ಹದಿನಾರು, ನೂರ ಎಂಬತ್ತೊಂದು ಕೆರೆಗಳು, ಎಪ್ಪತ್ತೈದು ಒಂದು ಹತ್ತು, ಎಂಬತ್ತೈದು ತೊಂಬತ್ತೊಂದು, ನೂರ ತೊಂಬತ್ತೊಂದು ಕೆರೆಗಳು ಇವತ್ತು ಇಡೀ ನಮ್ಮ ತಾಲೂಕಿನಲ್ಲಿ ಅಂತರ್ಜಲ ವೃದ್ಧಿ ಮಾಡುವಂಥದ್ದಕ್ಕೆ ಇವತ್ತು ನಾವು ಅಭಿವೃದ್ಧಿ ಪಡಿಸ್ತಾ ಇರ್ತಕ್ಕಂಥದ್ದು. ಇದು ಕಣ್ಣಿಗೆ ಕಾಣ್ತಕ್ಕಂಥದ್ದು ಕೆಲವರಿಗೆ ಆಗ್ತಾ ಇಲ್ಲ. ಈಗ ಇನ್ನೂರ ಮೂವತ್ತೇಳು ಕೋಟಿದು ಎಚ್ ಎನ್ ವ್ಯಾಲಿ ಮೂರನೇ ಹಂತದ್ದು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಇಪ್ಪತ್ತನೇ ತಾರೀಕು ಶಿಡ್ಲಘಟ್ಟಕ್ಕೆ ಬಂದಂತ ಸಂದರ್ಭದಲ್ಲಿ ನಾವು ಅದನ್ನ ಉದ್ಘಾಟನೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ತಾವೆಲ್ಲರೂ ಈ ಭಾಗದಲ್ಲಿರ್ತಕ್ಕಂಥ ನಮ್ಮ ಮುಖಂಡರು, ವಿಶೇಷವಾಗಿ ಚಿಂತಾಮಣಿ ತಾಲೂಕಿನಿಂದ ನಾವು ಹೆಚ್ಚಿನ ಜನ ಶಿಡ್ಲಘಟ್ಟಕ್ಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗುತ್ತೆ. ಇವೆಲ್ಲ ಕಾರ್ಯಕ್ರಮಗಳನ್ನ ನಾವು ಮಾಡುವಂಥದ್ರ ಜೊತೆಗೆ ಮೊನ್ನೆ ಹದಿನೈದು ದಿವಸದಿಂದ ವೃಷಭಾವತಿ ನೀರನ್ನ ಸಂಸ್ಕರಣೆ ಮಾಡಿ ಮೂರು ಹಂತಗಳಲ್ಲಿ ನೆಲಮಂಗಲ, ದೊಡ್ಡಬಳ್ಳಾಪುರ, ದೇವನಹಳ್ಳಿ ಈ ಭಾಗಗಳಿಗೆ ಹರಿಸುವಂತ ಒಂದು ಕಾರ್ಯ ಪ್ರಾರಂಭ ಆಗಿದೆ. ಮೊದಲನೇ ಮತ್ತು ಎರಡನೇ ಹಂತದಲ್ಲಿ. ಮೂರನೇ ಹಂತದಲ್ಲಿ ವೃಷಭಾವತಿ ನೀರನ್ನ ದೇವನಹಳ್ಳಿ ತಾಲೂಕು ಮತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಎಚ್ ಎನ್ ವ್ಯಾಲಿಗೆ ಜೋಡಣೆಯಾಗಿ ಆ ವೃಷಭಾವತಿ ನೀರನ್ನ ತಂದಾಗ ಅದು ನಮ್ಮ ತಾಲೂಕಿಗೆ ಹೆಚ್ಚು ಬರುವಂತ ಅವಕಾಶ ಇದೆ. ಶಿಡ್ಲಘಟ್ಟ ಮತ್ತು ಚಿಂತಾಮಣಿಗೆ ಅದು ನೀರು ಬರುವಂತ ಅವಕಾಶಗಳು ಅಂದ್ರೆ ಎಚ್ ಎನ್ ವ್ಯಾಲಿ ಜೊತೆಗೆ ಅದು ಬರುವಂತದ್ದು. ಯಾಕಂದ್ರೆ ಕೆರೆಗಳು ನಾವು ಪೂರ್ತಿ ಪ್ರಮಾಣದಲ್ಲಿ ತುಂಬೋದಿಲ್ಲ, ಕೇವಲ ಅರ್ಧದಷ್ಟು ಮಾತ್ರ ತುಂಬ್ತೀವಿ. ಅಂತರ್ಜಲ ವೃದ್ಧಿ ಮಾಡ್ಬೇಕಾದ್ರಿಂದ ಹೆಚ್ಚು ಕೆರೆಗಳಿಗೆ ತುಂಬಿಸೋದು ಬೇಕಾದ್ರಿಂದ ಅಷ್ಟು ತುಂಬಿದ್ರೆ ಸಾಕು, ಭೂಮಿ ಅಂತರ್ಜಲ ವೃದ್ಧಿ ಆಗುವಂತದ್ದಾಗತ್ತೆ.